ಧ್ವನಿ, ಸಾರಿ, ಅದು ಎಕ್ಸೈಟ್ಮೆಂಟಲ್ಲಿ ಆಗಿದ್ದು, don't mind ಎನ್ನುತ್ತಾ ಅರಿಯದೆ ಕೊಟ್ಟ ಮುತ್ತಿನ ಕಾಣಿಕೆಗೆ ಅವನು ಕಾರಣ ಹುಡುಕಿ ಹೇಳುತ್ತಿದ್ದರೆ ಅವಳ ವದನ ರಂಗೇರಿತು. ಆದರೂ ಅವಳ ನೋಟ ಬದಲಾಗದೇ ಇದ್ದಾಗ, ಅಯ್ಯೋ ಧ್ವನಿ, ಸಾರಿ ಅಂದೆ ತಾನೇ ಬಿಡು ಎಂದ. ಅಂಗೈಯಿಂದ ಹಣೆ ಉಜ್ಜಿಕೊಳ್ಳುತ್ತಾ, ಇನ್ನ ಮೇಲೆ ನಿನಗೆ ಎಕ್ಸೈಟ್ಮೆಂಟ್ ಆದಾಗ ಹೇಳು, ನಾನೇ ದೂರ ಇರ್ತೀನಿ ಎನ್ನುತ್ತಾ ಮಲಗಲು ಅಣಿಯಾದಳು. ಓಕೆ, ಗುಡ್ ನೈಟ್, ನಾಳೆ ಬಿ ಎಫ್ ಸಿಗೆ ನಿನ್ನ ಡ್ರಾಪ್ ಮಾಡಿ ಹೋಗ್ತೀನಿ. ಇನ್ನೊಂದು ಮುಖ್ಯವಾದ ವಿಷಯ, ನಿನಗೆ ಮದುವೆಯಾಗಿರೋ ವಿಷಯ ಯಾರಿಗೂ ಗೊತ್ತಾಗಬಾರದು. ಸದ್ಯಕ್ಕೆ ನೀನೇನಿದ್ದರೂ ಧ್ವನಿಯಷ್ಟೇ. ನಿನ್ನ ಕೆರಿಯರ್ ಜೊತೆ ನೀನು ಸಾಗಬೇಕು ಅಂದರೆ ಕೆಲವೊಂದು ತ್ಯಾಗಗಳನ್ನು ಮಾಡಲೇಬೇಕು. ಲಿಸನ್, ಫ್ಲೈಯಿಂಗ್ ಅಂದರೆ ಕಡಲೆಪುರಿ ತಿಂದ ಹಾಗೆ ಅಲ್ಲ. ಕನಸು ಕಂಡ ಮೇಲೆ ಅದನ್ನು ನನಸು ಮಾಡಿಕೊಳ್ಳುವ ಗುಂಡಿಗೆ ಇರಬೇಕು. ಆಕಾಶದಲ್ಲಿ ಹಾರಾಡುವ ಹಕ್ಕಿಯ ಕಂಡು ಹಾಗೆ ನಾನು ಹಾರಾಡಬೇಕು ಅನ್ನಬಹುದು. ಆದರೆ ಮನುಷ್ಯನಿಗೆ ಮತ್ತೆ ಹಕ್ಕಿಗೆ ಇರುವ ದೇವರು ಒಂದು ಸಣ್ಣ ಎಳೆಯಷ್ಟು ಅಂತರ ಸೃಷ್ಟಿ ಮಾಡಿದ್ದಾನೆ. ಸ್ವಯಾರ್ಜಿತವಾಗಿ ಅವಕ್ಕೆ ರೆಕ್ಕೆ ಕೊಟ್ಟಿದ್ದಾನೆ. ನಮಗೆ ಅವುಗಳ ರೆಕ್ಕೆ ಸ್ಫೂರ್ತಿಯಿಂದ ವಿಮಾನ ಹಾಗೂ ಹೆಲಿಕಾಪ್ಟರ್ ಆವಿಷ್ಕಾರಗಳ ಮಾಡಿಸಿ ಹಾರಾಡುವ ನಮ್ಮ ಇಚ್ಛೆಯಂತೆ ಪೂರ್ತಿ ಮಾಡಿದ್ದಾನೆ. ಬಟ್ ರಿಮೆಂಬರ್, ಕನಸು ಎಂದರೆ ನಿದ್ದೆಯಲ್ಲಿ ಕೂಡ ಅದನ್ನೇ ಧ್ಯಾನಿಸುವುದೇ ಅಂತಲ್ಲ. ಕನಸು ಎಂದರೆ ಜವಾಬ್ದಾರಿ. ಅದರಲ್ಲೂ ನೀನು ಆಯ್ಕೆ ಮಾಡಿಕೊಂಡಿರುವ ಕನಸು ಬರೀ ಹಾರಾಟಕ್ಕಷ್ಟೇ ಸೀಮಿತವಲ್ಲ. ಎಷ್ಟೋ ಜೀವಿಗಳ ರಕ್ಷಣೆಯ ಹೊಣೆ ನಿನ್ನ ಮೇಲೆ ಇರುತ್ತದೆ. ಕೆಲವೊಂದು ಕ್ರೈಸಿಸ್ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಅನಿವಾರ್ಯಗಳು ಇರುತ್ತವೆ. ಅವಘಡ ಸಂಭವಿಸುತ್ತೆ ಎನ್ನುವಾಗ ಯೋಚನೆ ಮಾಡುವಷ್ಟು ಸಮಯ ಕೂಡ ಇರುವುದಿಲ್ಲ. ಆಗ ತುರ್ತಾಗಿ ನೀನು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ಅಷ್ಟು ಜನರ ಪ್ರಾಣದ ಜವಾಬ್ದಾರಿ ಇರುತ್ತದೆ. ಕೆಲವೊಂದು ಎಮೋಷನ್ಸ್ ಹಾಗೂ ಭಯ ಬದಿಗಿಟ್ಟು ಮಾಡಬೇಕಾದರೂ ಇದು. ಮೊದಲು ನೀನು ನಿನ್ನ ಮನೋಬಲ ಗಟ್ಟಿ ಮಾಡಿಕೊಳ್ಳಬೇಕು. ನಿನ್ನ ಕೋರ್ಸ್ ಬಗ್ಗೆ ಗಮನ ಕೊಡು ಎಂದಾಗ ಧ್ವನಿ ಇಷ್ಟೆಲ್ಲ ಇವನು ಹೇಗೆ ತಿಳಿದುಕೊಂಡಿದ್ದಾನೆ ಎಂದುಕೊಂಡಳು. ಹೌದು, ಅಷ್ಟು ಕರೆಕ್ಟಾಗಿ ಹೇಳ್ತಿದ್ದೀಯಲ್ಲ, ನಿನಗೆ ಹೇಗೆ ಗೊತ್ತು ಎಂದಳು. ಅದು ಹಾಗೆ, ಲೋಕಜ್ಞಾನಕ್ಕೆ ಯಾವುದೇ ಚೌಕಟ್ಟು ಇಲ್ಲ, ಹಾಗೆ ಕೇಳಿ ತಿಳಿದಿದ್ದು ಎಂದಾಗ ಸುಮ್ಮನಾದಳು. ಆ ದಿನ ರಾತ್ರಿ ತನ್ನಲ್ಲಿ ತಾನು ನಿಜಕ್ಕೂ ಇದಕ್ಕೆ ತಯಾರಾಗಿದ್ದೇನೆ ಎಂದುಕೊಳ್ಳುತ್ತಾ ಗತದ ಕಾಲಕ್ಕೆ ಜಾರಿದಳು. ಅಪ್ಪ ನನಗೆ ಪೈಲಟ್ ಕೋಚಿಂಗ್ ಮಾಡುವ ಆಸೆ ಇದೆ ಎಂದಾಗ ಅಪ್ಪ ಅದರ ಕುರಿತು ವಿಚಾರಿಸಿದರು. ಆದರೆ ಅದರ ಖರ್ಚು ಲಕ್ಷಗಟ್ಟಲೆ ಎಂದಾಗ ಕೊಂಚ ಯೋಚನೆ ಮಾಡಿದರು. ಅಮ್ಮ ಅವರು ಕಾರಣಗಳನ್ನು ಕೊಡುತ್ತಾ ನೀನು ಬೇರೆ ಏನಾದರೂ ಮಾಡು, ಆದರೆ ಇಷ್ಟೊಂದು ಇರುವ ವೃತ್ತಿಗೆ ಹೋಗಬೇಡ ಎನ್ನುವಂತೆ ಅವಳನ್ನು ಕಟ್ಟು ಹಾಕಿದರು. ದಿನ ಸಂಜೆ ಆಕಾಶದಲ್ಲಿ ಹಾರುತ್ತಿದ್ದ ವಿಮಾನವನ್ನು ನೋಡಿ ಕನಸು ಕನಸಾಗಿ ಉಳಿಯಿತು ಎಂದು ಬೇಸರ ಮಾಡಿಕೊಳ್ಳುತ್ತಿದ್ದಳು. ಅನಂತರ ಮದುವೆಯಾಗಿ ಆದಿತ್ಯನ ಮನೆಗೆ ಬಂದಾಗ ಒಂದು ರೀತಿಯ ಹೊಸ ಉತ್ಸಾಹ. ಧ್ವನಿ ಅಂದು ಬೆಳಿಗ್ಗೆ ಎಲ್ಲರಿಗಿಂತ ಬೇಗ ಎದ್ದು ಸ್ನಾನ ಮುಗಿಸಿ ದೇವರ ಕೋಣೆಗೆ ಹೋಗಿ ಅದೇನು ಬೇಡಿಕೊಂಡಳು ಗೊತ್ತಿಲ್ಲ, ಆದರೆ ಆ ಕೋರಿಕೆಯಲ್ಲಿ ಅರಿಯದೆ ದೃಷ್ಟಿಗೆ ಪಾಲು ಕೊಟ್ಟಿದ್ದಳು. ಕೇವಲ ಮೂರೇ ಮೂರು ವಾರದಲ್ಲಿ ತನ್ನ ಬದುಕನ್ನು ಬದಲಿಸಿದ ರೀತಿಗೆ ಸೋಜಿಗೆ ವ್ಯಕ್ತಪಡಿಸಿದಳು. ಇದೇ ಮೂರು ವಾರದ ಹಿಂದೆ ದಿನವೂ ರೋಧಿಸುತ್ತಾ ಮನಸ್ಸಿಗೆ ಆಗುತ್ತಿದ್ದ ವೇದನೆಯನ್ನು ತಡೆಗಟ್ಟಲು ಇಂದು ತನ್ನ ಕನಸಿನ ಗುರಿ ಕಡೆಗೆ ಮೊದಲ ಹೆಜ್ಜೆ ಇಡಲು ಹೋಗುತ್ತಿರುವ ಧ್ವನಿ ಎಲ್ಲಿ ಅಜಗಜಾಂತರ ವ್ಯತ್ಯಾಸ ಕಂಡು ಬಂದರೂ ಇದರ ಸಾರಥಿ ದೃಶ್ಯ ಎಂದು ತಿಳಿಯದ ವಿಷಯವೇನಲ್ಲ.
ಆದರೂ ಈಗಲೂ ಅವನೆಡೆಗೆ ಅವಳ ಮನಸ್ಸು ತಟಸ್ಥವಾಗಿಲ್ಲ. ಹಾಗೆ ಬಂದವಳು ಎಲ್ಲರೊಂದಿಗೂ ನಗು ನಗುತ್ತಾ ಮಾತಾಡಿ ರೆಡಿಯಾಗಿ ಹೊರಗೆ ಬಂದಳು. ದೃಶ್ ಆಗ ತಾನೇ ಜಿಮ್ನಿಂದ ಹೊರಬಂದವ ಅವಳನ್ನು ಮೇಲಿಂದ ಕೆಳಗಿನ ನೋಡಿ ಹತ್ತಿರಕ್ಕೆ ಹೋದ. ಬೆವರು ಅಲ್ಲೇ ಇರು ಎನ್ನುತ್ತಾ ಹಿಂದೆ ಸರಿದಾಗ, ನೀನು ಶಾಲೆಯಲ್ಲಿ ಪಾಠ ಮಾಡಲು ಹೋಗುತ್ತಿಲ್ಲ ಮೇಡಮ್, ಹೋಗುತ್ತಿರುವುದು ಕಲಿಯುವುದಕ್ಕೆ, ಅದು ಪೈಲಟ್ ಕೋರ್ಸ್. ಅಚ್ಚುಕಟ್ಟಾಗಿ ಸೀರೆಯುಟ್ಟು ಮಲ್ಲಿಗೆ ಮುಡಿದು ತಯಾರಾಗಿರುವುದು ನೋಡಿ ನನಗೆ ತಲೆ ಸುತ್ತುವುದು ಬಾಗಿ ಮಾರೈತಿ ಎಂದ ಧ್ವನಿಗೆ ಕೋಪ ಬಂದಿತು. ಅಲ್ಲ, ಅದೇಗೆ ಈ ಪರಿ ಆಡಿಕೊಂಡು ನಗುತ್ತಿದ್ದಾನೆ? ಮದುವೆಯಾದ ಮೇಲೆ ಸೀರೆ ಉಡುತ್ತಿದ್ದಿದ್ದೆ, ಎಲ್ಲಿಗೆ ಹೋದರೂ ಬಂದರೂ ಅಷ್ಟೆ, ಇದಕ್ಕೆ ಏನಾಗಿದೆ ಎಂದುಕೊಂಡು ದೃಶ್ ಈಗ ಸುಮ್ಮನಿರಲಿಲ್ಲ ಅಂದರೆ ಅಷ್ಟೇ ಮತ್ತೆ. What is wrong with this? ಸುಮ್ಮನೆ ಬೆಳಿಗ್ಗೆ ಏನಾದರೂ ಒಂದು ವಿಷಯ ಇಟ್ಟುಕೊಂಡು ಆಡಿಕೊಳ್ಳಲು ಬರಬೇಡ. I am serious ಧ್ವನಿ, ನೀನು ಪೈಲಟ್ಗಳ ವೇಷಭೂಷಣ ನೋಡಿಲ್ಲವ ಹೇಗೆ ಎಂದ. Stop it, ಅಷ್ಟು ಗೊತ್ತಿಲ್ಲದಷ್ಟು ದಡ್ಡಿ ನಾನಲ್ಲ. ಅದೆಲ್ಲ ವೃತ್ತಿಗೆ ಸೇರಿಕೊಂಡ ನಂತರ ತಾನೆ, ಈಗ ಎಂಥ ನಿಯಮಗಳು ಇಲ್ಲ ಅಂದುಕೊಂಡಿದ್ದೇನೆ ಎಂದಳು. ಅಲ್ಲೇ ನೀನು ತಪ್ಪಾಗಿ ತಿಳಿದುಕೊಂಡಿರುವುದು. ಲುಕ್, ಏಕತೆ ಸಮಾನ ಅಂತಲೇ ಸಮವಸ್ತ್ರ ಎಂತಹ ಸಂಸ್ಥೆಗಾಗಲಿ ಇರುವುದು. ಈಗ ನೀನು ಫಾರ್ಮಲ್ಸ್ ಹಾಕಬೇಕು, ಅದೇ ಅಲ್ಲಿನ ಕೋಡು. ಮತ್ತೆ ನಿನ್ನೆ ಹೇಳಿದಂತೆ ನಾನು ಅವರ ಬಳಿ ನೀನು ಪರಿಚಯಸ್ಥ ಹುಡುಗಿ ಅಂತ ಮಾತನಾಡಿರುವುದು. ನಾನು ನಿನ್ನ ಗಂಡ ಹೆಂಡತಿ ಅಲ್ಲ. ಮುಖ್ಯವಾಗಿ ನೀನು ತಾಳಿ ಕಾಲುಂಗುರ ತೆಗೆದಿಟ್ಟು ಹೋದರೆ ವಾಸಿ ಎಂದಾಗ ಧ್ವನಿಗೆ ಅರಿಯದೆ ಕೋಪ ಬಂದಿತು. ಇದಕ್ಕಿಂತ ಮನೆಯಲ್ಲಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದಳು. ಇದೆ ಇದೇ ನನಗೆ ಆಗುವುದಿಲ್ಲ, ಸ್ವಲ್ಪನೂ ತಾಳ್ಮೆ ಇಲ್ಲ ನಿನಗೆ ಎಂದ ದೃಶ್. I am serious Drush, ನನ್ನ ಹತ್ರ ಫಾರ್ಮಲ್ಸ್ ಬಟ್ಟೆ ಇಲ್ಲ. ಇನ್ನು ಮನೆಯವರ ಮುಂದೆ ಹಾಗೆ ಹೋಗೋಕೆ ಆಗುತ್ತಾ? ಅವರಿಗೆ ವಿಷಯ ಕೂಡ ಹೇಳಿಲ್ಲ ಇನ್ನು ಎಂದಾಗ, ನೀನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ, ನಾನಾಗಲೇ ಮನೆಯವರಿಗೆ ಹೇಳಿ ಆಗಿದೆ. ಇನ್ನು ಫಾರ್ಮಲ್ಸ್ ಎಲ್ಲ ಬೇಕಾದ ವಸ್ತುಗಳು ಕಬೋರ್ಡಲ್ಲಿ ತರಿಸಿ ಇಟ್ಟಿದ್ದೇನೆ. ಇನ್ನೇನಾದರೂ ಬೇಕಾದರೆ ಶ್ರಮಿಕ ಜೊತೆ ಹೋಗಿ ಪರ್ಚೇಸ್ ಮಾಡಿಕೊ. ಈಗ ನಾನು ಸ್ನಾನ ಮಾಡಿ ಬರುವುದರೊಳಗೆ ರೆಡಿಯಾಗಿ ಬಾ. ನಾನು ಹೇಳಿದಷ್ಟು ನೆನಪಿರಲಿ, ನೀನು ಮಿಸಸ್ ದೃಶ್ ಕದಂಬ ಆಗಿ ಹೋಗುತ್ತಿಲ್ಲ, ಹೋಗುತ್ತಿದ್ದೀಯಾ ಎನ್ನುತ್ತಾ ಬಚ್ಚಲು ಸೇರಿದ. ಬಂದಾಗ ತನ್ನ ಊಹೆಗೂ ಮೀರಿ ತಾನು ಹೇಳಿದಂತೆ ತಯಾರಾಗಿ ನಿಂತಿದ್ದಳು. ಸೋಜಿಗವಾಯಿತು. ತುರುಬು ಕಟ್ಟಿದ ಜಡೆ, ಬಿಳಿ ಫಾರ್ಮಲ್ಸ್, ಕೈಗೆ ಒಂದು ಚಿಕ್ಕ ವಾಚ್, ಕತ್ತಲ್ಲಿ ಕಪ್ಪು ಬೋ, ಕಿವಿಗೆ ಸಣ್ಣ ಹೊಳೆಯುವ ಒಂದು ಕಲ್ಲಿನ ಓಲೆ ಮುದ್ದಾಗಿ ಕಾಣುತ್ತಿದ್ದಳು. ಅವಳನ್ನು ಅಪ್ಪಿಕೊಂಡು ಮುದ್ದಾಡಬೇಕು ಅನಿಸಿತು ದೃಷ್ಗೆ. ಆದರೆ ಬುದ್ಧಿ ಅವಳು ತಿವಿದ ತಿವಿತ ನೆನಪಾಗಿ ತನ್ನಷ್ಟಕ್ಕೆ ತಾನು ಕೈಗಳು ಕೆನ್ನೆಯ ಮೇಲೆ ಹೋದವು. ಇದೇನಿದು, ನಾನು ಕಾಲುಂಗರ ತೆಗಿ ಅಂತ ಹೇಳಿದ್ದೆ ಅಲ್ವಾ ಎಂದಾಗ, ಅದು ಆಚೆ ಬರೋದಿಲ್ಲ ಅಂತ ನಿನಗೆ ಮದುವೆ ದಿನಾನೇ ಗೊತ್ತಾಯಿತು ತಾನೆ, ಈಗ ಸುಮ್ಮನೆ ಶೂಸ್ ಹಾಕಿಕೊಳ್ಳುವುದರಿಂದ ಗೊತ್ತಾಗುವುದಿಲ್ಲ ಎಂದಾಗ ದೃಶ್, ತಾಳಿ ಕತೆ ಏನು ತೆಗೆದು ಇಟ್ಟಿದ್ದೀಯಾ, ಅದು ಫಾರ್ಮಲ್ಸ್ ಒಳಗೆ ಕಾಣೋದಿಲ್ಲ ಬಿಡು ಎಂದಾಗ ಸತಿ ಸಾವಿತ್ರಿ ಎಂದು ಗೊಣಗಿಕೊಂಡ. ಏನದು ಗುಸುಗುಸು ಎಂದಳು. ಏನಿಲ್ಲ ಎನ್ನುತ್ತಾ ರೆಡಿಯಾಗಿ ಬಂದ.
ತಿಂಡಿ ಮುಗಿಸಿ ಮನೆಯ ಹಿರಿಯರ ಆಶೀರ್ವಾದ ತೆಗೆದುಕೊಂಡು ದೃಶ್ ಜೊತೆ ಹೊರಟಳು. ತನ್ನೆಲ್ಲ ಸರ್ಟಿಫಿಕೇಟ್ ಹಾಗೂ ಅಗತ್ಯ ವಸ್ತುಗಳನ್ನು ಎತ್ತಿಕೊಂಡು ಹೊರಟವಳಿಗೆ ಮೊದಲ ಬಾರಿಗೆ ಅಂಜಿಕೆ ಕಾಡಿತು. ಅಲ್ಲಿಗೆ ತಲುಪಿದಾಗ ಮೊದಲು ಪರ್ಸನಾಲಿಟಿ ಟೆಸ್ಟ್ ರೀತಿ ಒಂದು ಸಣ್ಣ ಇಂಟರ್ವ್ಯೂ ಇರುತ್ತದೆ. ಅದನ್ನು ಅವಳು ಫೇಸ್ ಮಾಡಬೇಕಾಗಿತ್ತು. ಇಂಟರ್ವ್ಯೂ ಮುಗಿಯುವ ತನಕ ಅಷ್ಟೇ ಜೊತೆಯಲ್ಲಿರುವುದು, ಅನಂತರ ನಿನ್ನ ಜವಾಬ್ದಾರಿ ನಿನ್ನ ಗುರಿ ಎಂದು ಮೊದಲ ದಿನ ಅವಳನ್ನು ಬಿಟ್ಟುಕೊಡದೆ ಜೊತೆ ಇರುವ ಭರವಸೆ ನೀಡಿದ. ಅಲ್ಲಿಗೆ ತಲುಪಿದಾಗ ಅಂಜಿಕೆಯಿಂದ ಒಳಗೆ ಹೋದ್ ಬಂದಳು. ದೃಶ್ ಅವಳ ಹಿಂದೆ ಬರುತ್ತಿದ್ದ. ಕೆಲವರು ಅವನನ್ನು ನೋಡಿ ಸಲ್ಯೂಟ್ ಮಾಡಿದರೆ ಇನ್ನು ಕೆಲವರು ವಂದಿಸಿದರು. ಧ್ವನಿ, ಇವನಿಗೆ ಯಾಕೆ ಎಲ್ಲರೂ ಇಷ್ಟೊಂದು ಮರ್ಯಾದೆ ಎಂದುಕೊಂಡಳು. ಅದೇ ಅನುಮಾನದಲ್ಲಿ ಅವನ ಮುಖ ನೋಡಿದಾಗ ದುಬೈಯಲ್ಲಿ ನಾನು ತುಂಬ ಹೆಸರುವಾಸಿ, ಅದಕ್ಕೆ ಇಷ್ಟೊಂದು ಗೌರವ ಎಂದಾಗ ನಂಬಿಬಿಟ್ಟಳು. ಆದರೆ ವಿಷಯ ಬೇರೆಯೇ ಇತ್ತು. ಅವಳ ಜೊತೆ ಕುಳಿತು ಒಂದೆರಡು ಭರವಸೆ ಮಾತಾಡಿ ಒಳಗಡೆ ಕಳುಹಿಸಿಕೊಟ್ಟ. ಮೊದಲಿಗೆ ಅವರು ಕೇಳಿದ ಪ್ರಶ್ನೆಗಳಿಗೆ ತಡವಡಿಸಿದರೂ ಆತ್ಮಸ್ಥೈರ್ಯದಿಂದ ಉತ್ತರ ಕೊಟ್ಟಳು. ಅದು ನೇರ ಅನಿಸಿಕೆ ಹಾಗೂ ಅಭಿಪ್ರಾಯಗಳ ಇಂಟರ್ವ್ಯೂ ಅಷ್ಟೇ. ಅನಂತರ ಒಂದು ತಿಂಗಳ ಕೋಚಿಂಗ್ ನಡೆಸಿ ಒಂದು ಕಠಿಣ ಪರೀಕ್ಷೆ ಕೊಟ್ಟು ಉತ್ತೀರ್ಣ ಆದವರನ್ನು ಮಾತ್ರ ಟ್ರೈನಿಂಗ್ಗೆ ಸೇರಿಸಿಕೊಳ್ಳುತ್ತಾರೆ. ಅವರು ಅವಳ ಕೋಚಿಂಗ್ ಪ್ರಕ್ರಿಯೆ ಮಾನ್ಯ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಎಂದರು. ಹೊರಗಡೆ ಕಾಯುತ್ತಿದ್ದ ದೃಶ್ ಅವಳು ಬಂದಾಗ ಏನಾಯಿತು ಎಂದ. ನಿನ್ನೆ ಈ ಗಳಿಗೆಯಲ್ಲಿ ಇಲ್ಲಿಗೆ ಹೋಗಲೋ ಬೇಡವೋ ಎಂದು ಯೋಚನೆ ಮಾಡುತ್ತಿದ್ದವಳು ಇಂದು ಅದರತ್ತ ಮೊದಲ ಹೆಜ್ಜೆ ಇಡುವಂತೆ ಮಾಡಿದವನ ಮೇಲೆ ಅಭಿಮಾನ ಮೂಡಿತು. ನಗುತ್ತಾ ಹೋಗಿ ಅವಳು ಅವನನ್ನು ತಬ್ಬಿಕೊಂಡಳು. Thank you, thank you Drush ಎಂದಾಗ ಅವನಿಗೆ ಅವಳ ಖುಷಿ ನೋಡಿ ಒಂದು ಸಂತೃಪ್ತ ಭಾವ ಮೂಡಿತು. ಅವಳ ಬೆನ್ತಟ್ಟಿ ಕಂಗ್ರ್ಯಾಚುಲೇಷನ್ಸ್ ಧ್ವನಿ ಎಂದ. ಇನ್ನು ಖುಷಿಯಲ್ಲಿ ಅವನನ್ನು ತಬ್ಬಿಕೊಂಡಿದ್ದಳು. ದೃಶ್ ಅಷ್ಟೇ ಮೆಲುವಾಗಿ ಇದು ನಮ್ಮ ರೂಮಲ್ಲ ಮಿಸಸ್ ಕದಂಬ ಎಂದು ಹೇಳಿದಾಗ ಹಿಂದೆ ಸರಿದು ಬಿಟ್ಟಳು. ರೂಮ್ ಆಗಿದ್ದರೂ ನಾನೇನು ಈ ರೀತಿಯೆಲ್ಲ ನಿನ್ನ ಬಳಿ ಬರುತ್ತಿರಲಿಲ್ಲ ಎಂದಾಗ ದೃಶ್ ನಗುತ್ತಾ ಆಯಿತು, ಈಗ ಆಲ್ the best, ಸ್ವಲ್ಪ ದಿನ ನಿನ್ನ ಸ್ವಾಭಿಮಾನವನ್ನು ಪಕ್ಕಕ್ಕಿಟ್ಟು ಇದನ್ನು ಇಟ್ಟುಕೋ ಎನ್ನುತ್ತಾ ಕ್ರೆಡಿಟ್ ಕಾರ್ಡ್ ಕೊಟ್ಟ. ಬೆಳಿಗ್ಗೆ ಎದ್ದು ಕಾರ್ ಡ್ರೈವಿಂಗ್ ಕಲಿ, ಹೊಸದಾಗಿ ಕಾರ್ ಕೊಡಿಸುತ್ತೇನೆ, ನಿನಗೆ ಡ್ರೈವರ್ ಕೆಲಸ ಮಾಡಲು ನಾನು ತಯಾರಿಲ್ಲ ಎಂದಾಗ ದೃಶ್ ಧ್ವನಿ ಬೇಕೆಂದು ಅವನನ್ನು ಕೆಣಕಲು ಅಯ್ಯೋ ಇದರಲ್ಲಿ ಸ್ವಾಭಿಮಾನ ಏನು ಬಂತು, ಬೇಡ ಬೇಡ ಅಂದರೂ ಕಟ್ಟಿಕೊಂಡಿದ್ದೀಯ, ನನ್ನ ಜವಾಬ್ದಾರಿ ನಿನ್ನದೇ ಎಂದಾಗ ಸರಿ ಎಂದು ನಕ್ಕ. ಆಲ್ the best, ಮೊದಲನೇ ದಿನ ಹೇಗಾಯಿತು ಎಂದು ಸಂಜೆ ಪಿಕ್ ಮಾಡುವಾಗ ಹೇಳು ಎಂದು ಹೊರಟು ಬಿಟ್ಟ. ಒಂದು ಸಣ್ಣ ಸಲುಗೆ ಈ ನೆಪದಲ್ಲಿ ಚಿಗುರೊಡೆದಿತ್ತು. ಈ ದಿನಗಳು ಸಾಗುತ್ತಿದ್ದವು. ಇಬ್ಬರ ತಮ್ಮ ದಿನಚರಿಯೊಂದಿಗೆ ಬೆರೆತು ಹೋಗಿದ್ದರು. ಆಗಾಗ ಕಿತ್ತಾಟ, ಮುನಿಸು, ಗೆಳೆತನ, ಒಬ್ಬರನ್ನೊಬ್ಬರು ತಿಳಿಯದಂತೆ ಕಾಳಜಿ ಮಾಡುವುದು ನಡೆಯುತ್ತಾ ಆರು ತಿಂಗಳು ಕಳೆದು ಹೋಗಿತ್ತು. ಮೊದಲ ದಿನದಿಂದ ಇಂದಿನವರೆಗೂ ತುಂಬ ಬದಲಾವಣೆ ಆಗಿದ್ದವು. ಆದಿತ್ಯ ಕ್ಷಣಿಕವಾಗಿ ಅವಳ ಸ್ಮೃತಿಯಿಂದ ಮಾಯವಾಗಿದ್ದ. ಯೋಚನೆಗಿಂತ ಗುರಿ ಈಗ ಅವಳನ್ನು ಆವರಿಸಿತ್ತು. ದೃಶ್ ಅವಳ ಕಷ್ಟದಲ್ಲಿ ಬೆನ್ನೆಲುಬಾಗಿ ಸಂಕಷ್ಟದಲ್ಲಿ ಸಲಹೆಗಾರನಾಗಿದ್ದ. ಒಂದು ವಾರಾಂತ್ಯ ಪರಿಮಳ ಅವರ ಬಿ ಪಿ ಏರುಪೇರಾಗಿತ್ತು. ದೃಶ್ ಮತ್ತು ಧ್ವನಿ ಇಬ್ಬರೂ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರು. ಮೆಡಿಸನ್ ತರಲು ಡಾಕ್ಟರ್ ಹೇಳಿದಾಗ ಹೊರಗೆ ಬಂದಿದ್ದ. ಅದೇ ದಿನ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕೊಡಿಸಲು ಸಾಕ್ಷಿ ಮತ್ತು ಚಾರಿತಾ ಆಸ್ಪತ್ರೆಗೆ ಬಂದಿದ್ದರು. ಅವರನ್ನು ನೋಡಿದವ ಮಾತುಕತೆಯಲ್ಲಿ ಮುಳುಗಿ ಹೋದ. ಅವನಿಗೆ ಚಾರಿತಾಳ ಮಗಳು ಅಂದರೆ ತುಂಬ ಇಷ್ಟ. ಮುದ್ದಾದ ಗೊಂಬೆ ಅಂತ ಮಗಳನ್ನು ತನ್ನ ಭಾಷೆಯಲ್ಲಿ ಮಾತನಾಡಿಸುತ್ತಾ ಆಡಿಸುತ್ತಿದ್ದ. ಇಷ್ಟು ಸಮಯ ಸರಿದರೂ ಬಾರದ ಗಂಡನನ್ನು ಹುಡುಕಿ ಹೊರಟ ಧ್ವನಿಗೆ ಕಂಡಿದ್ದು ಯಾವುದೋ ಮಗುವನ್ನು ಎತ್ತುಕೊಂಡಿದ್ದ ದೃಶ್. ಮತ್ತೊಂದು ಬದಿಯಲ್ಲಿ ಇದ್ದವಳ ನೋಡಿ ಅವಳಿಗೆ ಕಾಲಡಿ ಭೂಮಿ ಕುಸಿದಂತಾಯಿತು. ಚಾರಿತಾ ಎಂದುಕೊಂಡು ಆದಿತ್ಯ ಹಾಗೂ ದೃಶ್ ನಡುವೆ ಅಂದು ನಡೆಯುತ್ತಿದ್ದ ವಾದದಲ್ಲಿ ಕೊನೆಗಳಿಗೆಯಲ್ಲಿ ಹೋಗಿದ್ದಳು. ಆದರೆ ಅವರಿಬ್ಬರ ಮಧ್ಯ ಚಾರಿತಾ ಮೊದಲೇ ಇದ್ದಿದ್ದು ಇಂದಿಗೂ ಅವಳು ಮರೆತಿಲ್ಲ. ಅಂದರೆ ಇಲ್ಲಿ ಇವರಿಬ್ಬರಿಗೂ ಯಾವುದೋ ನಂಟಿದೆ ಎಂದುಕೊಂಡಳು. ಅದರಲ್ಲೂ ಅವಳ ಕೈಲಿದ್ದ ಮಗು ನೋಡಿ ಸೋಜಿಗವಾಯಿತು. ಮೊದಲೆಲ್ಲ ಆದಿತ್ಯ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದಳು. ಅವಳು ಆದಿತ್ಯನ ಪಿ ಎ. ಆದರೆ ಆದಿತ್ಯ ಸಾವಿನ ನಂತರ ಒಂದು ಬಾರಿ ಕೂಡ ಅವಳನ್ನು ನೋಡಲಿಲ್ಲ. ಕೊನೆಗೆ ಮಗುವನ್ನು ಅವಳ ಕೈಗೆ ಕೊಟ್ಟು ನಾನಿದ್ದೇನೆ ಎನ್ನುತ್ತಾ ಅವಳ ಹೆಗಲು ಬಳಸಿ ಭರವಸೆ ನೀಡಿದ ದೃಶ್ ನಡವಳಿಕೆ ವಿಚಿತ್ರವೆನಿಸಿತು. ಅವರು ಇನ್ನೇನು ಹೊರಡಬೇಕು ಎಂದಾಗ ಇವಳೇ ಮರೆಯಾಗಿ ನಿಂತಳು. ದೃಶ್ ಹೋಗೋವರೆಗೂ ಕಾಯ್ದು ಓಡೋಡಿ ಚಾರಿತಾಳನ್ನು ಕರೆಯುತ್ತಾ ಹೋದಳು. ಆದರೆ ಅವಳು ಬಂದ ಕ್ಯಾಬ್ ಹತ್ತಿ ಹೊರಟು ಬಿಟ್ಟಳು. ಇವಳು ಮುಂದೇನು ಮಾಡಬೇಕು ತೋಚಲಿಲ್ಲ. ರಿಸೆಪ್ಷನ್ ಹತ್ತಿರ ಚಾರಿತಾ ಬಗ್ಗೆ ವಿಚಾರಿಸಿದಾಗ ಅವರದ್ದು ಮಂತ್ಲಿ ಅಪಾಯಿಂಟ್ಮೆಂಟ್, ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕಿಸಲು ರೆಗ್ಯುಲರ್ ಆಗಿ ಬರುತ್ತಾರೆ, ಆರು ತಿಂಗಳ ಮಕ್ಕಳು ಎಂದಳು. ಧ್ವನಿ ನಿಜಕ್ಕೂ ಸೋಜಿಗಗೊಂಡಳು. ಚಾರಿತಾ ಯಾರನ್ನು ಮದುವೆಯಾಗಿದ್ದಾಳೆ? ಆರು ತಿಂಗಳ ಮಕ್ಕಳ? ಆದರೆ ಅವಳು ಯಾರ ಜೊತೆ ಇದ್ದಿದ್ದು? ಆಗಲೇ ಎಂಗೇಜ್ ಆಗಿದ್ದಾಗಲಿ ಗೊತ್ತಿರಲಿಲ್ಲ. ಬಟ್ ಆದಿತ್ಯನ ಸಾವಿನ ಕುರಿತು ಇವಳಿಗೆ ಏನೋ ತಿಳಿದಿದೆ. ಅಂದು ಅವರಿಬ್ಬರ ಜಗಳದ ನಡುವೆ ಇವಳು ಇದ್ದಳು. ಈಗೇನು ಮಾಡೋದು, ಹೇಗೆ ಸತ್ಯ ತಿಳಿದುಕೊಳ್ಳುವುದು? ದೃಶ್ ಹೇಗಿದ್ದರೂ ಏನೂ ಹೇಳುವುದಿಲ್ಲ. ಆದರೆ ಅವನು ಚಾರಿತಾ ಜೊತೆ ಅಷ್ಟು ಕ್ಲೋಸ್ ಆಗಿ ಯಾಕೆ ಇದ್ದ? ಒಂದು ಪ್ರಶ್ನೆ ತಲೆ ಚಿಟ್ಟು ಹಿಡಿಯುವಂತೆ ಮಾಡಿತ್ತು. ಅವಳಾಗಿ ಅನ್ಯ ಮನಸ್ಕಳತೆಯನ್ನು ಹಾಗೂ ನಡೆದಷ್ಟು ಘಟನೆಯನ್ನು ಜೋಡಿ ಕಂಗಳು ಚೆನ್ನಾಗಿ ಸೆರೆ ಹಿಡಿದಿದ್ದವು. ಅದನ್ನೇ ಇಟ್ಟುಕೊಂಡು ಧ್ವನಿ ಮತ್ತು ದೃಶ್ ಜೀವನವನ್ನು ಬಿರುಗಾಳಿ ಎಬ್ಬಿಸಲು ಹೊಂಚು ಹಾಕಿದ್ದವು. ಮತ್ತೆ ಪರಿಮಳ ಅವರ ಇದ್ದಲ್ಲಿಗೆ ಬಂದವಳು, ದೃಶ್ ಎಲ್ಲಿ ಹೋಗಿದ್ದೆ ಇಷ್ಟು ಹೊತ್ತು ಎಂದಳು. ಮೆಡಿಸಿನ್ ಕೌಂಟರಲ್ಲಿ ಕ್ಯೂ ಇತ್ತು ಎಂದು ಅನಾಯಾಸವಾಗಿ ಸುಳ್ಳು ಹೇಳಿದ. ಆದರೆ ಅವಳ ಅನುಮಾನ ಮಾತ್ರ ಇದರಿಂದ ಹೆಚ್ಚಾಯಿತು. ಇಷ್ಟು ದಿನ ತಹಬದಿಗೆ ಬಂದಿದ್ದ ತರ್ಕಗಳು ತಲೆಗೆ ಹೊಕ್ಕಿದ್ದವು. ಅದಾಗೆ ವಾರ ಕಳೆದಿರಲಿಲ್ಲ. ಧ್ವನಿ ತನ್ನ ಅನುಮಾನವನ್ನು ಬಿಟ್ಟುಕೊಟ್ಟಿರಲಿಲ್ಲ. ಒಂದು ದಿನ ಅವಳಿಗೆ ಅನಾಮಧೇಯ ನಂಬರಿಂದ ಫೋನ್ ಬಂದಿತು. ಯಾವುದೋ ಹೆಣ್ಣು ಧ್ವನಿ ಅತ್ತಲ್ಲಿಂದ, ನಿನ್ನನ್ನು ನೋಡಿದರೆ ಪಾಪ ಅನಿಸುತ್ತೆ. ಅಲ್ಲಿ ನಿನ್ನ ಗಂಡ ಅವನ ಮತ್ತು ಅವನ ಮಕ್ಕಳ ಜೊತೆ ಆಯಾಗಿ ಇದ್ದಾನೆ. ನೀನು ಅವನೇ ದೇವರು ಅಂದುಕೊಂಡಿದ್ದೀಯಾ ಎಂದಾಗ ಯಾರು ಎನ್ನುತ್ತಾ ಕೇಳಿದಳು.
ನಾನು ಯಾರಾದರೂ ನಿನಗೆ ಏನು? ಮೊದಲು ನಿನ್ನ ಗಂಡ ಏನು ಮಾಡುತ್ತಿದ್ದಾನೆ ನಿನಗೆ ತಿಳಿಯದಂತೆ ಅಂತ ತಿಳಿದುಕೋ. ಪಾಪ, ನಿನಗೆ ತಾನೇ ಹೇಗೆ ಗೊತ್ತಾಗಬೇಕು? ನಿನ್ನನ್ನು ಓದುವುದು ಅನ್ನುವ ತರ್ಕದಲ್ಲಿ ಬ್ಯುಸಿಯಾಗಿ ತಾನು ತನ್ನ ಸಂಸಾರದೊಂದಿಗೆ ಹಾಯಾಗಿದ್ದಾನೆ ಎನ್ನುತ್ತಾ ಅವಳ ಮೊಬೈಲ್ಗೆ ಒಂದೆರಡು ಫೋಟೋ ಕಳುಹಿಸಿದರು. ಅವೆಲ್ಲ ಚಾರಿತಾ ಮತ್ತು ದೃಶ್ ಮಗುವಿನ ಜೊತೆ ಒಟ್ಟಿಗೆ ಇದ್ದಿದ್ದ ಫೋಟೋಗಳು. ಅವನ್ನು ನೋಡುತ್ತಿದ್ದಂತೆ ಧ್ವನಿ ಕುಸಿದು ಬಿದ್ದಳು. ಧ್ವನಿ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಆರು ತಿಂಗಳಲ್ಲಿ ಅವಳಿಗೆ ಗೊತ್ತಿಲ್ಲದಂತೆ ದೃಶ್ ಅವಳ ದಿನಚರಿ ಆಗಿಬಿಟ್ಟಿದ್ದ. ತನ್ನ ಹತಾಶೆಗಳಲ್ಲಿ ನೆರವಾಗುವ ಕೈಯಾಗಿ ತನ್ನ ಪ್ರತಿ ಕೆಲಸದಲ್ಲೂ ಅವನನ್ನು ಒಂದು ಮಾತು ಕೇಳಿ ಅಭ್ಯಾಸವಾಗಿ ಬಿಟ್ಟಿತ್ತು. ಕೋಪಕ್ಕೂ ನಗುವಿಗೂ ಎಲ್ಲ ಅವನೇ ಬೇಕಿತ್ತು. ಮೊದಲಿನಂತೆ ವ್ಯಂಗ್ಯವಿದ್ದರೂ ಅದು ಅತಿಯಾಗಿ ಇರಲಿಲ್ಲ. ಆದರೆ ಅವಳ ಮೊಂಡು ಮನ ಪ್ರೀತಿ ಇಲ್ಲ ಎಂದು ಸಾರಿ ಸಾರಿ ಹೇಳುತ್ತಿದ್ದರೂ ಈ ಸ್ವಂತಿಕೆಯ ಹಠದ ಕಣ್ಣೀರು ಯಾಕೆ ಎಂದು ಹುಡುಗಿ ಪ್ರಶ್ನಿಸಿಕೊಂಡಿದ್ದರೆ ಸಾಕಿತ್ತು, ಅವಳಿಗೆ ಗೊತ್ತಾಗುತ್ತಿತ್ತು. ಆದರೆ ಇಂದು ಮತ್ತೊಂದು ಹೆಣ್ಣಿನೊಂದಿಗೆ ದೃಶ್ನನ್ನು ಊಹೆ ಮಾಡಲು ಕೂಡ ಕಷ್ಟವಾಗುತ್ತಿತ್ತು ಅವಳಿಗೆ. ಅದೇ ಅಲ್ಲದ ಪ್ರೀತಿ ಎಂದರೆ ಅದೇ ಪ್ರೀತಿಯ ಮತ್ಸರ ಅವಳನ್ನು ಈ ಪರಿ ನೋವು ತಿನ್ನುವಂತೆ ಮಾಡಿದ್ದು. ಆದರೆ ಆ ಭಾವ ಮೇಳದ ಅರ್ಥ ಇನ್ನೆಂದಿಗೆ ಅವಳ ಅರಿವಿಗೆ ಬರುವುದು ತಿಳಿದಿಲ್ಲ. ಅರಿಯದ ಭಾವ ಸಿಂಚನದಲ್ಲಿ ಬಂದಿಯಾದರೂ ಅದು ಅವಳ ತರ್ಕಕ್ಕೆ ಬಂದಿರಲಿಲ್ಲ. ಏಕೆಂದರೆ ಅವಳ ಗತ್ತಿನ ಗಂಡ ಒಮ್ಮೆಯಾದರೂ ಅವಳಿಗೆ ಸೋಲುವ ಅವಕಾಶ ಕೊಟ್ಟಿದ್ದರೆ ತಾನೆ. ತಾನೇ ಸೋತು ಅವಳನ್ನು ಗೆಲ್ಲಿಸಿ ಇಂದು ಈ ಪರಿ ಸಮಯದಲ್ಲಿ ಒಬ್ಬಳೇ ನಿಭಾಯಿಸಲು ಕಷ್ಟವಾಗಿದೆ. ದೃಶ್ ಅವಳ ಹೊರೆತ ಆಗಿಬಿಟ್ಟಿದ್ದ. ಅಳು ಬಂದರೂ ದೃಶ್ ಬೇಕಿತ್ತು ಎಂದಾಗ ಮೊದಲ ಕಂಗ್ರ್ಯಾಚುಲೇಷನ್ಸ್ ಅವನೇ ಹೇಳಬೇಕು. ಹತ್ತು ಜನರ ನಡುವೆಯೂ ಕೂಡ ತನಗೆ ಮಾನ್ಯತೆ ನೀಡಬೇಕಿತ್ತು ಎನ್ನುವ ಅಹಂ ಅವಳಲ್ಲಿ ಇದ್ದರೂ ಆ ಭಾವದ ಹಿಂದಿನ ಪ್ರೀತಿ ಮಾತ್ರ ಅವಳಿಗೆ ಅರಿವಿಗೆ ಬಂದಿರಲಿಲ್ಲ. ಇಂದು ಸಹ ದೃಶ್ ತನಗೆ ಸೀಮಿತವೆಂಬಂತೆ ರಚ್ಚೆ ಹಿಡಿದು ಅಳುತ್ತಿದ್ದಳು. ಅದೆಷ್ಟು ಕೋಪ ಬಂದಿತ್ತು ಅಂದರೆ ಆ ಫೋಟೋಗಳನ್ನು ನೋಡಿದ ಮರುಗಳಿಗೆಯೇ ಅವನ್ನು ಡಿಲೀಟ್ ಮಾಡಿಬಿಟ್ಟಳು. ದೃಶ್ ಮೇಲೆ ದ್ವೇಷ ಹೋಗಿ ತಿರಸ್ಕಾರ, ಅನಂತರ ತಿರಸ್ಕಾರ ಸಣ್ಣ ಗೆಳೆತನಕ್ಕೆ ನಾಂದಿಯಾಡಿತು. ಆದರೆ ಇಂದು ಆ ಗೆಳೆತನ ಪ್ರೀತಿ ಎಂದು ಅರಿಯುವಲ್ಲಿ ಎಡವಿದ್ದಾಳೆ ಧ್ವನಿ. ಆದರೂ ಅರೆಗಳಿಗೆ ಮನಸ್ಸು ನಾನ್ಯಾಕೆ ಅಷ್ಟೊಂದು ದ್ವೇಷಿಸುವವನನ್ನು ಇಷ್ಟು ಹತ್ತಿರ ಮಾಡಿಕೊಂಡೆ, ಈಗ ಏನು ಅರಿಯದೆ ನೋವು ತಿನ್ನುತ್ತಿದ್ದೇನೆ ಎಂದುಕೊಂಡು ಕಣ್ಣೊರೆಸಿಕೊಂಡು ಕುಳಿತಳು. ತನ್ನ ಕೋಪ ಆವೇಶ ಯಾವುದರ ಮೇಲೆ ತೀರಿಸಿಕೊಳ್ಳಲು ಆಗಲಿಲ್ಲ. ಮನಸ್ಸು ಈ ಸತ್ಯವನ್ನು ಯಾಕೆ ಅರಗಿಸಿಕೊಳ್ಳುತ್ತಿಲ್ಲ ಎನ್ನುವ ಕ್ರೋಧಕ್ಕೆ ಹಾಗೆ ನಡೆದು ಹೋಗಿ ತನ್ನ ಹಾಗೂ ದೃಶ್ ಮದುವೆ ಫೋಟೋ ಮುಂದೆ ನಿಂತು ದಿಟ್ಟಿಸಿದಳು. ನನಗೆ ನಿಜಕ್ಕೂ ಮೋಸ ಮಾಡಿದ್ದೀಯಾ? ನೀನೇ ಉತ್ತರ ಕೊಡು ದೃಶ್ ಎಂದಾಗ ಆ ನಿರ್ಜೀವ ಚಿತ್ರಪಟ ಏನು ತಾನೇ ಹೇಳುತ್ತೆ? ಜೀವನದಲ್ಲಿ ಅತ್ಯಂತ ನಿಕೃಷ್ಟ ಮೋಸ ಮಾಡಿದ್ದೀಯಾ. ಅಷ್ಟಕ್ಕೂ ನನ್ನನ್ನು ಮದುವೆಯಾಗಿದ್ದೆ ನೀನು ಮಾಡಿದ ದೊಡ್ಡ ತಪ್ಪು. ಅಷ್ಟೆಲ್ಲ ನಾನು ದ್ವೇಷಿಸುತ್ತಿದ್ದರೂ ನೀನು ಯಾಕೆ ನನ್ನನ್ನು ಸಹಿಸಿಕೊಂಡು ಇದ್ದ? ಬಹುಶಃ ಇದರಿಂದಲೇ ನನಗೆ ಇಷ್ಟೊಂದು ನೋವಾಗುತ್ತಿದೆ ಎಂದರೆ ಸುಳ್ಳಲ್ಲ. ಆರು ತಿಂಗಳ ಹಿಂದೆ ನಿನ್ನನ್ನು ನೋಡಿದರೆ ಇಡೀ ಶಾಪ ಹಾಕುತ್ತಿದ್ದ ನನ್ನ ವ್ಯಕ್ತಿತ್ವ ಇಂದು ನನ್ನೊಂದಿಗೆ ಇದ್ದಿದ್ದರೆ ಇಂದು ಹೀಗೆಲ್ಲ ಕಣ್ಣು ಕೆಂಪಗಾಗಿಸಿಕೊಂಡು ನಿನಗಾಗಿ ಅಳುತ್ತಿರಲಿಲ್ಲ ನಾನು.
ಅಲ್ಲಿ ತುಸು ದೂರ ಇದ್ದ ಇಟ್ಟಿದ್ದ ಫ್ಲವರ್ ವಾಸ್ ಕೋಪಕ್ಕೆ ಬಲಿಯಾಗಿತ್ತು. ಅವಳ ಹಿಡಿತದಲ್ಲಿ ಇರದೇ ಇದ್ದ ತನುವಿನಲ್ಲಿ ಅಗಾಧ ನೋವು. ಕರಗದು ಇನ್ನು ಮನ ನಿನಗೆ ದೃಶ್ ಎಂದುಕೊಂಡು ಅಲ್ಲೇ ಒಂದು ಚಿಕ್ಕ ವುಡನ್ ಟೇಬಲ್ ಮೇಲೆ ಇದ್ದ ದೃಶ್ ಫೋಟೋ ಹತ್ತಿರ ಹೋಗಿ ಇನ್ನೊಮ್ಮೆ ನೀನು ನನಗೆ ಮುಖ ತೋರಿಸಬೇಡ ಎನ್ನುತ್ತಾ ಫೋಟೋವನ್ನು ಹಿಂಬದಿ ತಿರುಗಿಸಿ ಬಿಟ್ಟಳು. ಆದರೆ ಏನು ಆಶ್ಚರ್ಯ, ಫೋಟೋ ಹಿಂದೆ ಇದ್ದಿದ್ದು ಅವಳ ಫೋಟೋವೇ. ಒಂದು ಕ್ಷಣ ಸೋಜಿಗವಾದರೂ ಯಾಕೆ ಇಷ್ಟು ತೋರಿಕೆಯ ಪ್ರೀತಿ ಎನ್ನುತ್ತಾ ಆ ಫೋಟೋವನ್ನು ಮಗುಚಿದಾಗ ಅಲ್ಲಿ ಅವಳು ಊಹೆಗೂ ನಿಲುಕದ್ದು ಒಂದು ನಡೆಯಿತು. ನಿಧಾನವಾಗಿ ಶೆಲ್ಫ್ಗಳಿದ್ದ ಗೋಡೆ ಇಬ್ಬಾಗವಾಗಿ ತೆರೆದುಕೊಂಡಿತು. ಆ ಕ್ಷಣ ಬೆಚ್ಚಿ ಬಿದ್ದಳು. ಏನು ಮಾಡಿದೆ ಎಂದು ತಿಳಿಯದೆ ಸುತ್ತಲೂ ನೋಡಿದಳು. ರೂಮ್ ಬಾಗಿಲು ಭದ್ರವಾಗಿದ್ದು ಖಾತ್ರಿಪಡಿಸಿಕೊಂಡು ಒಳಗೆ ಅಡಿಯಿಟ್ಟಳು. ಮೂರು ನಾಲ್ಕು ಹೆಜ್ಜೆ ಹೋಗಿದ್ದಳೋ ಇಲ್ಲವೋ, ಮಿನುಗುತ್ತಿದ್ದ ಗೋಡೆ ಒಮ್ಮೆಲೆ ಇನ್ನಷ್ಟು ಆಕರ್ಷಣೀಯವಾಗಿ ಬೇರೆ ಬೇರೆ ಬಣ್ಣಗಳ ದೀಪ ತಂತಾನೆ ಹೊತ್ತಿಕೊಂಡು ಉರಿಯತೊಡಗಿತು. ಧ್ವನಿಗೆ ಸೋಜಿಗ. ಒಮ್ಮೆ ಒಳಗೆ ಹೋದವಳು ಸುಮಾರು ಮೂರು ಗಂಟೆಗಳ ಕಾಲ ಅಲ್ಲಿಂದ ಹೊರಬರುವ ಮನಸ್ಸು ಮಾಡಲಿಲ್ಲ. ಕೆಲ ಹೊತ್ತಿನ ಹಿಂದೆ ಇದ್ದ ಧ್ವನಿ ಇವಳೇನ ಅನಿಸಬೇಕು, ಅಷ್ಟು ಬದಲಾವಣೆ ಅವಳಲ್ಲಿ ಅನಿರೀಕ್ಷಿತ ರಹಸ್ಯ ಕೋಣೆ ತರಿಸಿತು. ಮೊದಲ ಬಾರಿ ಒಂದು ಸಂತೃಪ್ತ ನಗೆ ಬೀರಿದಳು. ಹೊರಗೆ ಬಂದು ಮತ್ತೆ ಆ ಫೋಟೋವನ್ನು ತಿರುಗಿಸಿ ಅವನ ಮುಖ ಎಲ್ಲರಿಗೂ ಕಾಣುವಂತೆ ಮಾಡಿದಾಗ ಆ ಗೋಡೆ ತಂತಾನೆ ಮುಚ್ಚಿಕೊಂಡಿತು. ಹೊರಗೆ ಬಂದವಳು ತೋರು ಬೆರಳಿಂದ ಹಣೆ ಉಜ್ಜಿಕೊಂಡು ಇನ್ನ ಮೇಲೆ ಆಟ ಆಡಿಸುವ ಕೈ ನನ್ನದು ಮಿಸ್ಟರ್ ದೃಶ್, ಪ್ರತಿ ಸಾರಿ ನಿನ್ನ ಮೊಂಡುತನ ಗೆಲ್ಲುತ್ತಿತ್ತು ಅಲ್ಲವಾ? Wait and watch. ಧ್ವನಿ ಏನು ಅಂತ ಗೊತ್ತಾಗುತ್ತೆ. ನೀನು ಹೇಳಿಲ್ಲ ಅಂದರೆ ತಿಳ್ಕೊಳ್ಳೋಕೆ ನನಗೆ ಬೇರೆ ದಾರಿನೇ ಇಲ್ಲ ಅಂದುಕೊಂಡಿದ್ದೀಯಾ? ನಿನ್ನ ಬಾಯಲ್ಲಿ ಸತ್ಯ ಹೇಳಿಸಲಿಲ್ಲ ಅಂದರೆ ನಾನು ಧ್ವನಿನೇ ಅಲ್ಲ ಎನ್ನುತ್ತಾ ಬಂದು ಬೆಡ್ ಮೇಲೆ ಕುಳಿತಳು. ಒಟ್ಟಿನಲ್ಲಿ ಹುಡುಗಿ ಸಮಾಧಾನಗೊಂಡಿದ್ದಳು. ಅಲ್ಲೇ ಇದ್ದ ಟೇಬಲ್ ಕ್ಯಾಲೆಂಡರ್ ಕೈಗೆತ್ತಿಕೊಂಡು ಇಂದಿನ ತಾರೀಕು ಮಾರ್ಕ್ ಮಾಡಿದಳು. ನನ್ನ ಎಷ್ಟು ಕಣ್ಣೀರು ವೇಸ್ಟ್ ಮಾಡಿಸಿದ್ದೀಯ ಮಿಸ್ಟರ್ ದೃಶ್, ನಿನಗೆ ಇದೆ ನನ್ನ ಕೈಲಿ ಎಂದುಕೊಳ್ಳುತ್ತಿರುವಾಗ ಪಕ್ಕದಲ್ಲಿ ಬಿದ್ದಿದ್ದ ಫೋನ್ ಒಂದೇ ಸಮನೆ ಬಡಿದುಕೊಳ್ಳುತ್ತಾ ತೊಡಗಿತು. ಇದೇನಿದು, ಫೋನ್ ಬರಲಿಲ್ಲ ಅನ್ಕೊಂಡೆ. ನೆನೆದವರ ಮನದಲ್ಲಿ ಏನು ಟೈಮಿಂಗ್ ನಿಂದು ದೃಶ್ ಎಂದುಕೊಂಡು ಫೋನ್ ರಿಸೀವ್ ಮಾಡಿದಳು. ಗತ್ತಿನಲ್ಲಿ ಹಲೋ ಹೇಳು ಎಂದಳು. ಹಲೋ ಧ್ವನಿ, ಕೇಳ್ತಿದ್ದೀಯಾ ಮಾರಾಯ್ತಿ? ಇವತ್ತು ಸಂಜೆ ರೆಡಿಯಾಗಿರು, ನಿನ್ನನ್ನು ಒಂದು ಪಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಎಂದಾಗ ಏನು ಕೇಳಿಸಲಿಲ್ಲ ಎಂದಳು ಬೇಕೆಂದು. ಪಾರ್ಟಿ ಕಡೆ ಸಂಜೆ ರೆಡಿಯಾಗಿರು ಕರ್ಮವೇ ಎಂದಾಗ ದೃಶ್ ಚೂರು ತಡವರಿಸದೆ ಬಿಂಕದಲ್ಲಿ ನನ್ನನ್ನು ಯಾಕೆ ಕರೀತಿದ್ಯಾ, ನಿನ್ನ ಗರ್ಲ್ ಫ್ರೆಂಡ್ ಕರ್ಕೊಂಡು ಹೋಗು ಎಂದಳು. ಇದೇನು ಹಿಂಗೆಲ್ಲ ಮಾತಾಡ್ತಿದ್ದೀಯಾ, ನನಗೆ ಯಾವ ಗರ್ಲ್ ಫ್ರೆಂಡ್ ಇಲ್ಲ, ಬಾಯಿ ಮುಚ್ಕೊಂಡು ರೆಡಿಯಾಗು, ಸುಮ್ಮನೆ ಮೆದುಳಿಗೆ ಕೈ ಹಾಕ್ಬೇಡ ಇಡಿಯಟ್ ಎನ್ನುತ್ತಾ ಫೋನ್ ಇಟ್ಟ. ಧ್ವನಿ ಎದ್ದು ಫೋನ್ ಬೆಡ್ ಮೇಲೆ ಕುಕ್ಕಿ ನಾಟಕ ನಾಟಕ ಆಡ್ತಾನೆ. ಅಲ್ಲ, ಇವನೇನು ಇಷ್ಟೆಲ್ಲ ಡ್ರಾಮಾ ಮಾಡಿ ಫಿಲಮ್ ಫೇರ್ ತಗೊಬೇಕಾ? ಒಂದು ಸಾರಿ ನನ್ನ ಹತ್ರ ಬಂದು ಎಲ್ಲ ಬಗೆಹರಿಸಿಕೊಂಡರೆ ಇಡಿಯಟ್. ಇವತ್ತು ನಿನ್ನ ಕೈಯಲ್ಲಿ ಅವನಿಗೆ ಇವತ್ತು ಶಾಕ್ ಮೇಲೆ ಶಾಕ್ ತಗೊಳ್ಳೋದಕ್ಕೆ ರೆಡಿಯಾಗಿರು ದೃಶ್, ನನಗೂ ಯಾರಿಗೆ ಹೇಗೆ ಬುದ್ಧಿ ಕಲಿಸಬೇಕು ಅಂತ ಚೆನ್ನಾಗಿ ಗೊತ್ತು ಎನ್ನುತ್ತಾ ಹೋಗಿ ಸಂಜೆಗೆ ತಯಾರಿ ಮಾಡಿಕೊಂಡಳು. ಇವಳು ಅವ ಬರೋಕೆ ಮುನ್ನವೇ ತಯಾರಾಗಿದ್ದಳು. ಅವನು ಬಂದಿದ್ದೇ ರೆಡಿಯಾಗಲು ಹೋಗಿ ಹೊರಬರುವಷ್ಟರಲ್ಲಿ ಇವಳು, ಹೋಯ್ ಟೈಮ್ ಸೆನ್ಸ್ ಇಲ್ವಾ, ಎಷ್ಟೊತ್ತು ರೆಡಿ ಆಗ್ತೀಯಾ? ಹುಡುಗಿಯಾಗಿ ನಾನು ಇಷ್ಟು ಬೇಗ ರೆಡಿಯಾಗಿ ನಿಂತಿದ್ದೇನೆ, ನಿನಗೆ ಸಮಯದ ವ್ಯಾಲ್ಯೂ ಗೊತ್ತಿಲ್ಲ ಎಂದು ಬೈದಳು. ಇವಳಿಗೆ ಹೀಗೆ ಬೈಯುತ್ತಿದ್ದಾಳೆ, ಅದು ಕಾರಣವಿಲ್ಲದೆ ಎಂದುಕೊಂಡ. ಅಷ್ಟಕ್ಕೂ ಇವತ್ತು ಧ್ವನಿ ವಾಯ್ಸ್ ಜಾಸ್ತಿ ಆಗಿದೆಯಲ್ಲ ಅನಿಸಿತು. ಏ ಇಡಿಯಟ್, ನಾನೆಲ್ಲಿ ಟೈಮ್ ವೇಸ್ಟ್ ಮಾಡುತ್ತಿದ್ದೇನೆ?
ಬಂದ ತಕ್ಷಣ ರೆಡಿಯಾಗಲು ಅಂತಾನೆ ಹೋಗಿದ್ದು. ನೋಡು ನೋಡು, ಈಗಲೂ ನಿನಗೆ ಕೆಲಸದ ಮೇಲೆ ಶ್ರದ್ಧೆ ಇಲ್ಲ. ನನ್ನ ಜೊತೆ ಮಾತನಾಡಿ ನನ್ನ ಸಮಯ ಸಹ ಹಾಳು ಮಾಡುತ್ತಿದ್ದೀಯ. ಈಗ ಬೇಗ ಹೋಗಿ ಬೇಗ ನನ್ನನ್ನು ಕರ್ಕೊಂಡು ಬರೋ ಜವಾಬ್ದಾರಿ ನಿನ್ನದು. ಇಲ್ಲ ಅಂದರೆ ನಮ್ಮ ಊರಿನ ಗುಡ್ಡದಿಂದ ತಳ್ಳೋದು ನಿನ್ನ ನಾನು ಎಂದಳು. ಅವಳ ಈ ಮಾತನ್ನು ಕೇಳಿದಾಗ ಹುಡುಗ ಉಗುಳು ನುಂಗಿಕೊಂಡ. ದೃಶ್, ನಿನಗೆ ನಮ್ಮ ಗುಡ್ಡದ ಬಗ್ಗೆ ಗೊತ್ತಿಲ್ಲ ಅಲ್ವಾ? ಅಲ್ಲಿದ್ದ ಒಂದು ಚಿಕ್ಕ ಕಾಲು ದಾರಿ ಇದೆ, ನಮ್ಮ ಮಲೆನಾಡಿನವರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ಅಂದಾಗ ದೃಶ್ ತಡವರಿಸಿ ಇದ್ದರೂ ಇರಬಹುದು. ನನಗೇನು ಗೊತ್ತು, ನಾನು ದುಬೈ ಹುಡುಗ, ಮಲೆನಾಡಿನವನಲ್ಲ ಎಂದಾಗ ಅವಳು ಮನಸ್ಸಿನಲ್ಲಿಯೇ ಶುದ್ಧ ಸುಳ್ಳುಕೋರ ಎಂದುಕೊಂಡಳು. ಸರಿ ಸರಿ ಬೇಗ ಬಾ ಎನ್ನುತ್ತಾ ಕಾರಲ್ಲಿ ಹೋಗಿ ಕುಳಿತಳು. ಇತ್ತ ದೃಶ್ ಮನಸ್ಸಲ್ಲಿ ಇದೇನಿದು, ಇದ್ದಕ್ಕಿದ್ದ ಹಾಗೆ ಕಾಲು ದಾರಿ ಅಂತೆಲ್ಲ ಮಾತನಾಡುತ್ತಿದ್ದಾಳೆ, ಇವತ್ತು ಬೇರೆ ಒಂದು ಕೈ ಹೆಚ್ಚು ಅಧಿಕಾರ ತೋರಿಸಿ ಮಾತನಾಡುತ್ತಿರುವ ಹಾಗಿದೆ, ಇದೇನಿದು ದೃಶ್, ಇವಳಿಗೆ ಏನಾದರೂ? ಚೇಚೆ, ಹಾಗೇಗೆ ಆಗೋಕೆ ಸಾಧ್ಯ, ಇವಳಿಗೆ ಏನು ಗೊತ್ತಿಲ್ಲ, ಆಗಲೇ ಆರು ತಿಂಗಳಾಯಿತು ಅಲ್ವಾ, ಅವಳ ತವರು ತುಂಬ ನೆನಪಾಗಿರಬೇಕು, ಅದಕ್ಕೆ ಇಷ್ಟೊಂದು ಕಂದಪುರಾಣ ಹೇಳಿ ಹೋದಳು ಎಂದುಕೊಂಡು ತುಸು ಲಕ್ಷ್ಯದಿಂದ ರೆಡಿಯಾಗಿ ಬಂದ. ಇಬ್ಬರು ನೋಡಲು ಮುದ್ದಾಗಿ ಕಾಣುತ್ತಿದ್ದರು. ಅವನು ಬ್ಲೂ ಸೂಟ್ ಧರಿಸಿದರೆ ಇವಳು ಬ್ಲೂ ಸೀರೆ ಉಟ್ಟಿದ್ದಳು. ಮೊದಲೇ ಒಂದು ಚಿಕ್ಕ ಪಾರ್ಟಿ ಅಂತ ಹೇಳಿದ್ದರಿಂದ ಹಾಗೆ ತಯಾರಾಗಿದ್ದಳು. ದೃಶ್ ಬಂದು ಕಾರಲ್ಲಿ ಕುಳಿತು, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಧ್ವನಿ ಎಂದ. ರೋಡ್ ರೋಮಿಯೋ ಎಂದಳು ತಡವರಿಸದೆ. ವಾಟ್, ಏನೇ ಹೇಳ್ತಾ ಇದ್ದೀಯಾ ಎಂದ ಆಶ್ಚರ್ಯದಲ್ಲಿ. ಅರೆ ನಿನಗೆ ಅಲ್ಲ, ಇಲ್ಲಿ ರೋಡ್ ರೋಮಿಯೋಗಳ ಕಾಟ ಜಾಸ್ತಿಯಾಗಿದೆ ಅಂದೆ. ಇವತ್ತು ಯಾರೋ ಒಬ್ಬ ಸ್ವಲ್ಪ ಕಿರಿಕಿರಿ ಮಾಡಿ how I am looking ಅಂದ. ಹೇಳಿದ ಹಲ್ಲು ಉದುರು ಹೋಗುವ ಹಾಗೆ ಕೊಟ್ಟಿ ಬಂದೆ ಅಂದಾಗ ಇವತ್ತು ಯಾಕೆ ಇಷ್ಟೊಂದು ರಾಂಗ್ ಆಗಿದ್ದಾಳೆ ಹುಡುಗಿ ಎಂದುಕೊಂಡ. ಡೆಸ್ಟಿನೇಷನ್ ತಲುಪುವವರೆಗೂ ಮಾತನಾಡುತ್ತಿರುವುದೇ ಲೇಸು ಎಂದುಕೊಂಡ. ಅಲ್ಲಿ ಹೋದ ಮೇಲೆ ಇವಳೇ ಇಳಿದು ಮೊದಲು ಹೊರಗೆ ಹೋದಳು. ಧ್ವನಿ ನಿಲ್ಲು ಎನ್ನುತ್ತಾ ಹಿಂಬಾಲಿಸಿ ಹೋದ. ಇವತ್ತು ಯಾಕೋ ನೀನು ನಾರ್ಮಲ್ ಆಗಿ ಇಲ್ಲವಲ್ಲ ಧ್ವನಿ, ಏನಾಯಿತು ಎಂದ. ಅವನನ್ನು ದಿಟ್ಟಿಸಿ, ನಿನ್ನ ಕಣ್ಣಿಗೆ ನಾನು ಹೇಗೆ ಕಾಣುತ್ತಿದ್ದೇನೆ? ಅಲ್ಲ, ನಾರ್ಮಲ್ ಅಂದರೆ ಏನು? ಕಿವಿ, ಮೂಗು, ಬಾಯಿ, ಕೈಕಾಲು ಎಲ್ಲ ಇದ್ದ ಜಾಗದಲ್ಲಿ ಇದ್ದರೆ ನಮ್ಮ ಕಡೆ ನಾರ್ಮಲ್ ಅಂತಾರೆ, ನಿಮ್ಮ ಕಡೆ ಹೇಗೋ ಗೊತ್ತಿಲ್ಲ. ಸುಮ್ಮನೆ ತಲೆಗೆ ಹುಳ ಬಿಡಬೇಡ, ಬಂದಿರುವ ಕೆಲಸ ಮುಗಿಸಿ ಮನೆಗೆ ಹೋಗೋಣ ಅಂದಾಗ ದೃಷ್ಟಾನೆ ಕೇಳಬಾರದು ಕೇಳಿದೆ ಎಂದುಕೊಂಡು ಅವಳನ್ನು ಹಾಗೆ ನೋಡುತ್ತಾ ನಿಂತಿದ್ದ. ತುಸು ದೂರ ಮುಂದೆ ಹೋದವಳು, ಏನು ಅಲ್ಲೇ ಕೋತಿ ಕುಣಿತಿದ್ಯಾ, ಬೇಗ ಬಾ ಎಂದಳು. ದೇವರೇ, ಇವತ್ತು ಯಾವ ಕಡೆ ಎದ್ದಿದ್ದೇನೆ? ಕರೆಕ್ಟಾಗಿ ಇವತ್ತಿಗೆ ಎರಡು ವರ್ಷದ ಹಿಂದೆ ಇವಳನ್ನು ಗುಡ್ಡದ ಹತ್ತಿರ ಎರಡನೇ ಸಾರಿ ನೋಡಿದ್ದು, ಅಲ್ಲೇ ಪ್ರೀತಿಲಿ ಬಿದ್ದಿದ್ದು. ಎರಡು ವರ್ಷದ ಹಿಂದೆ ಹೇಗಿದ್ದಳು ಅದೇ ಅವತಾರಕ್ಕೆ ಬಂದ ಹಾಗೆ ಇದ್ದ ಧ್ವನಿ. ಆದರೆ ಸಡನ್ನಾಗಿ ಇಷ್ಟೊಂದು ವೈಲೆನ್ಸ್ ಯಾಕೆ ಗೊತ್ತಾಗಲಿಲ್ಲ. ಅಬ್ಬ, ಅವಳ ಕಣ್ಣು ನೋಡಿದರೆ ಭಯ ಆಗುತ್ತೆ. ಉಬ್ಬಿನ ವಕ್ರ ರೇಖೆಗಳನ್ನು ಮೇಲೆ ಕೆಳಗೆ ಆಡಿಸಿಯೇ ಭಯ ಹುಟ್ಟಿಸುತ್ತಾಳೆ. ಯಾಕೆ ಬೇಕು, ಹೋಗಿ ಬಿಡೋಣ ಎಂದುಕೊಂಡು ಅವಳ ಜೊತೆ ನಡೆದಿದ್ದ. ಪಾರ್ಟಿ ಎಂದು ಇಲ್ಲಿ ಜನಾನೇ ಕಾಣಿಸ್ತಾ ಇಲ್ಲ ಎಂದಳು. ಅದು ಪಾರ್ಟಿಯಲ್ಲ, ಸುಮ್ಮನೆ ಹಾಗೆ ಅಂದಿದ್ದು. ಇವತ್ತು ನನ್ನ ಜೀವನದಲ್ಲಿ ಅವಿಸ್ಮರಣೀಯ ದಿನ, ಅದಕ್ಕೆ ನೀನೊಬ್ಬಳು ಸ್ಪೆಷಲ್ ಅಲ್ವಾ, ಅದಕ್ಕೆ ನಿನ್ನನ್ನು ಕರ್ಕೊಂಡು ಬಂದಿದ್ದು ಅಂದಾಗ ಅವನನ್ನು ವಿಚಿತ್ರವಾಗಿ ನೋಡಿದಳು. ನಾನೊಬ್ಬಳು ಸ್ಪೆಷಲ್, ಆದರೆ ಇನ್ನೊಬ್ಬಳು ಇದ್ದಾಳಲ್ಲ, ಅವಳು ಬೇಜಾರು ಮಾಡಿಕೊಳ್ಳಲ್ವಾ, ಅವಳನ್ನು ಕರ್ಕೊಂಡು ಬಂದಿದ್ದರೆ ಚೆನ್ನಾಗಿರೋದು ಎಂದಳು. ಧ್ವನಿ, ಇವತ್ತು ಏನಾಗಿದೆ ನಿನಗೆ? ಇನ್ಯಾರೂ ಇಲ್ಲ, ನಿನಗೆ ತಾಳಿ ಕಟ್ಟಿರುವುದು ಬಿಟ್ಟು ಇನ್ಯಾರ ಸಹವಾಸ ಮಾಡಿಲ್ಲ ನಾನು ಎಂದ.
ಆದರೆ ಹುಡುಗಿ ಬಾರಿ ಅವನ ಸ್ವರಕ್ಕೆ ಕರಗುವ ಯಾವ ಲಕ್ಷಣವೂ ಕಾಣಲಿಲ್ಲ. ಮತ್ತೆ ಅವಿಸ್ಮರಣೀಯ ದಿನ ಅಂದೆ, ಏನು ನಿನ್ನ ಲವರ್ ಕೈಕೊಟ್ಟ ದಿನವ ಎಂದಳು. ದೃಷ್ಗೆ ರೇಗಿ ಹೋಗಿ ಸ್ಟಾಪ್ it ಧ್ವನಿ, ನಿನ್ನನ್ನು ಕರ್ಕೊಂಡು ಬರಲೇಬಾರದಾಗಿತ್ತು, ಎಷ್ಟೊಂದು ಇರಿಟೇಟ್ ಮಾಡ್ತಿದ್ದೀಯಾ ಇವತ್ತು ಎಂದು ಊಟವನ್ನು ಆರ್ಡರ್ ಮಾಡಿದ. ನಾರ್ತ್ ಇಂಡಿಯನ್ ಹೇಳಿದಾಗ ನಿನಗೆ ಯಾರು ಹೇಳಿದ್ದು ನನ್ನ ಚಾಯ್ಸ್ ಮಾಡೋದಕ್ಕೆ ಎನ್ನುತ್ತಾ ತಾನೇ ಬೇರೆ ಆರ್ಡರ್ ಮಾಡಿದಳು. ಇತ್ತ ದೃಶ್ ಇವಳಿಗೆ ನಾರ್ತ್ ಇಂಡಿಯನ್ಸ್ ಇಷ್ಟ ಅಂತ ತಾನೇ ಮಾಡಿದ್ದು, ಆದರೂ ಇದೇನಿದು ಹೀಗೆ ತಿರುಗಿ ಬೀಳುತ್ತಾಳೆ. ನವದುರ್ಗೆಯರ ಅವತಾರಗಳನ್ನು ಒತ್ತು ಧ್ವನಿದೇವಿ ಮೇಲೆ ಬಂದಿದ್ದಾರೆ, ಸುಮ್ಮನೆ ಯಾಕೆ ಅಂದುಕೊಂಡ. ಹಾಗೆ ಊಟ ಮಾಡುತ್ತಾ ದೃಶ್ ಅವಳ ಅಂದವನ್ನು ಸವಿಯುತ್ತಾ ಕಳೆದು ಹೋಗಿದ್ದರೆ ಧ್ವನಿಗೆ ಯಾವುದೋ ಕಂಪನಿ ಕಾಲ್ ಬಂದಿತು. ಅದನ್ನು ರಿಸೀವ್ ಮಾಡಿ ಸುಮ್ಮನೆ ಕೆಲಸ ನೋಡಿಕೊಳ್ಳಲಿಲ್ಲ ಅಂದರೆ ಕಣ್ಣು ಕಿತ್ತು ಕೈಗೆ ಕೊಡ್ತೀನಿ, ಮುಂದೆ ಊಟ ಮಾಡುವ ಅನ್ನ ಇದೆ ಅಂತ ಸುಮ್ಮನೆ ಇದ್ದೇನೆ, ಇನ್ನೊಂದು ಸಲ ಗುರಾಯಿಸುವುದು ಕಾಣಿಸಿದರೆ ಕಣ್ಣು ಕಿತ್ತು ಕೈಗೆ ಕೊಡ್ತೀನಿ ಎಂದಾಗ ದೃಶ್ಗೆ ನೆತ್ತಿಗೆ ಹತ್ತಿತು. ಏನು ಆಗಿಲ್ಲದಂತೆ ದೃಶ್, ನಿನಗೆ ಏನಾಯಿತು, ನೆತ್ತಿಗೆ ಹತ್ತಿತಾ ತಗೋ ಎನ್ನುತ್ತಾ ನೀರು ಕೊಟ್ಟಳು. ಅವನು ಸಾವರಿಸಿಕೊಂಡು, ಯಾರ ಹತ್ತಿರ ಅಷ್ಟು ಬಿರುಸಾಗಿ ಮಾತನಾಡಿದ್ದು ನೀನು ಎಂದ. ಹೀಗೆ ನನ್ನ ಜೊತೆ ಕಲಿಯೋಕೆ ಬರ್ತಾನೆ ಒಬ್ಬ, ನನ್ನ ಮೇಲೆ ಹೆವಿ ಕ್ರಶ್ ಆಗಿದೆಯಂತೆ, ಕ್ಲಾಸ್ ಸಮಯದಲ್ಲಿ ನನ್ನನ್ನೇ ನೋಡುತ್ತಾ ಕಳೆದು ಹೋಗುತ್ತಾನೆ, ಎಲ್ಲೆಂದರಲ್ಲಿ ಹಾಗೆ ಮಾಡುತ್ತಾನೆ, ಅದಕ್ಕೆ ಈಗ ಕಾಲ್ ಮಾಡಿದ್ದ, ವಾರ್ನಿಂಗ್ ಕೊಟ್ಟೆ, ಎದುರಿಗೆ ಬಂದು ಮಾತನಾಡೋದಿಲ್ಲ, ಹೀಗೆ ಹಿಂದೆ ಮುಂದೆ ಸುತ್ತಿದ್ರೆ ಕೋಪ ಬರುವುದಿಲ್ಲವ, ಏನೇ ಇದ್ದರೂ ನೇರ ನೇರ ಹೇಳಬೇಕು ದೃಶ್, ಆಗ ಯಾವುದೇ ಸಮಸ್ಯೆ ಆದರೂ ಇತ್ಯರ್ಥ ಆಗುತ್ತೆ, ಇಲ್ಲವಾದರೆ ಅದು ಜೀವನ ಪರ್ಯಂತ ಒಂದು ಕಲ್ಮಶವಾದ ಉಳಿಯುತ್ತೆ ಎನ್ನುತ್ತಾ ಬೇಕೆಂದೇ ಒತ್ತಿ ಹೇಳಿದಳು. ದೃಶ್ ಮುಂದೆ ಮಾತನಾಡಲಿಲ್ಲ. ಹುಷಾರು, ಆ ರೀತಿ ಏನಾದರೂ ಆದರೆ ನಾನು ಬಂದು ಆ ಹುಡುಗನನ್ನು ವಿಚಾರಿಸಿಕೊಳ್ಳುತ್ತೇನೆ ಅಂದ. ಆ ಅಧಿಕಾರ ನಿನಗೆ ಇಲ್ಲ ದೃಶ್, because ನನಗೂ ನಿನಗೂ ಲೋಕದ ಕಣ್ಣಿಗೆ ಯಾವುದೇ ಸಂಬಂಧ ಇಲ್ಲ, ಇದನ್ನು ನನ್ನಷ್ಟಕ್ಕೆ ನಾನು ಸಾಲ್ವ್ ಮಾಡಿಕೊಳ್ಳುತ್ತೇನೆ ಎಂದಳು. ಇವತ್ತು ಅವಳ ಮಾತುಗಳು ಅರ್ಧ ನಿಗೂಢ ಅರ್ಧ ವಿಚಿತ್ರ ಎನಿಸಿ ಅವನ ತಲೆಯನ್ನು ಛಿದ್ರ ಮಾಡುವುದು ಬಾಕಿ ಇತ್ತು. ಏನಿದು ಇಷ್ಟೊತ್ತು ಗತ್ತಿನಿಂದ ಮಾತನಾಡುತ್ತಿದ್ದಾಳೆ ಎಂದುಕೊಂಡರೂ ಎಲ್ಲ ಪರಿಸ್ಥಿತಿಗೆ ತಕ್ಕಂತೆ ಆಗಿರುವುದು ಅಷ್ಟೇ ಎಂದುಕೊಂಡು ಸಮಾಧಾನಗೊಂಡ. ದೃಶ್, ಅದೇನದು ಇವತ್ತಿನ ಸ್ಪೆಷಾಲಿಟಿ ಹೇಳಲೇ ಇಲ್ಲ ಎಂದಳು. ಅವನು ಬುದ್ಧಿವಂತನೇ. ಇವತ್ತು ನನ್ನ ಹರಸಿ ನನಗೆ ಸಿಕ್ಕ ದಿನ ಅಂದಾಗ ಧ್ವನಿ ಕಣ್ಣರಳಿಸಿ ಏನು ಇನ್ನೊಮ್ಮೆ ಹೇಳು ಎಂದಳು. ಹೌದು, ಇವತ್ತಿಗೆ ಕದಂಬ ಗ್ರೂಪ್ ಆಫ್ ಕಂಪನಿ ಚಿಕ್ಕಾಣಿನ ಹಿಡಿದು ಎರಡು ವರ್ಷ ಆಯಿತು. ಅವಳೇ ನನ್ನ ಮೊದಲ ಹೆಂಡತಿ, ನನ್ನ ಅರಸಿ. ಅದಕ್ಕೆ ನಿನಗೆ ಪಾರ್ಟಿ ಎಂದಾಗ ಮನಸ್ಸೊಳಗೆ ಹಿಡಿಶಾಪ ಹಾಕಿದ್ದು ಸುಳ್ಳಲ್ಲ, ಕಂಗ್ರಾಚುಲೇಷನ್ಸ್ ಎಂದು ಹಲ್ಲು ಕಡಿಯುತ್ತಲೇ ಹೇಳಿದಳು. ಊಟ ಮುಗಿದು ಹಾಗೆ ನಡೆದುಕೊಂಡು ಸ್ವಲ್ಪ ದೂರ ಬಂದಿದ್ದರು. ದೃಶ್, ನಿನಗೆ ಯಾರ ಮೇಲೂ ಇಲ್ಲಿಯವರೆಗೂ ಪ್ರೀತಿ ಆಗಿರಲಿಲ್ಲವಾ? ನನ್ನನ್ನು ಏನೋ ಸಂದರ್ಭಕ್ಕೆ ಸಿಕ್ಕಿ ಮದುವೆಯಾದೆ. ಸುಮ್ಮನೆ ಆದಿತ್ಯ ಎದುರು ನನ್ನ ಲವ್ವರ್ ಅಂತ ಇಮೇಜ್ ಡ್ಯಾಮೇಜ್ ಮಾಡಿದ್ದೆ. ನಿನ್ನ ರಿಯಲ್ ಲೈಫ್ ಲವ್ವರ್ ಬಗ್ಗೆ ತಿಳಿದುಕೊಳ್ಳಲು ಒಂದು ಚಿಕ್ಕ ಕುತೂಹಲ ಎಂದಾಗ ತಾನು ಇದ್ಯಾವ ಮಗಲಲ್ಲಿ ಎದ್ದಿದ್ದು ಎಂದುಕೊಂಡ. ಇವತ್ತೇನು ಈ ಹುಡುಗಿಯ ಪ್ರಶ್ನೆ ಬರೀ ಗರ್ಲ್ ಫ್ರೆಂಡ್, ಲವ್ವರ್, ಇನ್ನೊಬ್ಬಳು ಮತ್ತೊಬ್ಬಳು ಹೀಗೆ ಸಾಗುತ್ತಿದೆ ಎಂದುಕೊಂಡ. ಛೀ, ನಾನು ಅಂಥ ಹುಡುಗನಲ್ಲ, ನನಗೆ ಈ ಲವ್ ಅಂದರೆ ಅಲರ್ಜಿ. ಯಾವುದಾದರೂ ಹುಡುಗಿ ಮುಸುಡಿ ಸೆಂಟಿಮೀಟರ್ ಗ್ಯಾಪ್ ಅಷ್ಟು ಹತ್ತಿರದಿಂದ ನೋಡಿದ್ದೇನೆ ಅಂದರೆ.
ನಿನ್ನದೇ ಮೊದಲು ನಿನ್ನದೇ ಕೊನೆ ಎಂದಾಗ ಧ್ವನಿ ಮನಸ್ಸಲ್ಲೇ ಎಷ್ಟು ಹೀಯಾಳಿಸಿದರೂ ಬುದ್ಧಿ ಬಾರದು ಎಂದುಕೊಂಡಳು. ಅದೇ ಸಿಟ್ಟಲ್ಲಿ ಹೌದು ಬಿಡು, ಅಯ್ಯೋ ಪಾಪ ಮಗು ಬಾಯಲ್ಲಿ ಬೆರಳಿಟ್ಟರು ಹೇಗೆ ಮಮ್ಮಿ ಕಚ್ಚುವುದು ಅಂತ ಕೇಳಿ ಕಚ್ಚುತ್ತೆ, ಅಷ್ಟು ಅಮಾಯಕ ನೀನು ಎಂದು ಹೊರಟಳು. ದೃಶ್ ಮಾತ್ರ ನಾನೇನು ಮಾಡಿದೆ, ಇವಳು ಇಷ್ಟು ರಾಂಗ್ ರೂಟಲ್ಲಿ ಹೋಗುತ್ತಿದ್ದಾಳೆ ಎಂದುಕೊಂಡ. ಮನೆಗೆ ಬರುವ ತನಕ ವ್ಯಂಗ್ಯ ನಿಂತಿರಲಿಲ್ಲ. ಅವನು ಒಂದು ಹೇಳಿದರೆ ಇವಳು ಮತ್ತೊಂದು ಹೇಳುತ್ತಿದ್ದಳು. ಇಂದು ಅವನಿಗಿಂತ ಹೆಚ್ಚು ಮಾತನಾಡಿದ್ದಳು. ಇನ್ನೇನು ಒಳಗೆ ಹೋಗಬೇಕು, ಆಗ ಅವಳಿಗೆ ಯಾವುದೋ ಫೋನ್ ಬಂದಿತು. ಇವನು ಕಾಯುತ್ತಾ ನಿಂತಿದ್ದ. ಹಲೋ ಮಿಸ್ಟರ್, ನೀವೇನು ಇಲ್ಲಿ ನನಗೆ ಕಾಯಬೇಕಾಗಿಲ್ಲ. ಮನೆ ಕಾಂಪೌಂಡಿಗೆ ಬಂದವಳು ರೂಮಿಗೆ ಬರುವುದು ಕಷ್ಟವೇನಲ್ಲ, ಹೋಗಿರಿ ಎಂದಳು. ಕರ್ಮ ಎಂದುಕೊಂಡು ಸುಮ್ಮನೆ ಅಲ್ಲಿ ನಿಲ್ಲದೆ ಒಳಗೆ ಬಂದು ಬಿಟ್ಟ. ಅಲ್ಲ, ನಿನಗೇನು ಅನಿಸುತ್ತಿಲ್ಲವಾ? ನಿನ್ನ ಗಂಡ ಇನ್ನೊಬ್ಬಳ ಜೊತೆ ಸಂಸಾರ ಮಾಡಿಕೊಂಡು ನಿನ್ನನ್ನು ಈ ಕಡೆ ಮೋಸ ಮಾಡುತ್ತಿದ್ದಾನೆ. ನಿನಗೆ ನಾಚಿಕೆ ಇಲ್ಲದೆ ಅವನ ಜೊತೆಯಲ್ಲಿ ತಿರುಗಾಡೋಕೆ ಹೋಗಿದ್ದೀಯಾ ಎಂದಿತು ಅತ್ತಲಿಂದ ಧ್ವನಿ. ಮುಚ್ಚೆ ಬಾಯಿ, ಯಾವಳೆ ನೀನು? ಮುಗೀತ ಮಾತಾಡಿದ್ದು. ಇನ್ನೊಂದು ಸಾರಿ ನಿನ್ನ ಗಂಡ ಹಂಗೆ ಹಿಂಗೆ ಅಂತ ಫೋನ್ ಮಾಡಿದರೆ ಎಲ್ಲಿದ್ದೀಯೋ ಅಲ್ಲಿಗೆ ಹುಡುಕಿಕೊಂಡು ಬಂದು ಸಾಲಾಗಿ ಮೂವತ್ತೆರಡು ಹಲ್ಲು ಉದುರಿಸಿ ಕೈಗೆ ಕೊಡ್ತೀನಿ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ. ಸುಮ್ಮನೆ ನನ್ನ ಗಂಡನ ವಿಷಯಕ್ಕೆ ಬಂದರೆ ಚೆನ್ನಾಗಿರಲ್ಲ. ಇನ್ನೊಂದು ಸಾರಿ ನಿನ್ನ ಗಂಡ ಹಂಗೆ ಹಿಂಗೆ ಅಂತ ಫೋಟೋ ಕಳುಹಿಸುವುದು ಆಗಲಿ ಅಥವಾ ಇನ್ನೊಂದು ಮಾಡೋಕೆ ಹೊರಟರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತದೆ. ಮರಿಬೇಡ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೂ ಮೊದಲು ನಾನೇ ನಿನ್ನನ್ನು ಹಿಡಿದುಕೊಂಡು ನಾಲ್ಕು ಬಾರಿಸುವುದು. ಇನ್ನೊಬ್ಬರ ಸಂಸಾರ ಹಾಳು ಮಾಡೋಕೆ ಬಂದರೆ ಅಷ್ಟೇ. ಇಡೇ ಫೋನ್. ಈ ಗ್ಯಾಪ್ ನಿನ್ನ ಗಂಡ ಎಸ್ಕೇಪ್ ಆಗಿಬಿಟ್ಟರೂ ನಿನ್ನ ಕಾಟಕ್ಕೆ ಹುಷಾರು ಎನ್ನುತ್ತಾ ಬಾಯಿಗೆ ಬಂದಿದ್ದೆಲ್ಲ ಬೈದು ಬಿಟ್ಟಳು. ಅತ್ತ ದೃಶ್ ಮೇಲಿದ್ದ ಕೋಪ ಇವಳ ಅತಿರೇಕ ಎರಡನ್ನು ಸೇರಿಸಿ ಎತ್ತಿ ಹೊಗೆದಂತೆ ಮಾತನಾಡಿದಳು. ಅರೆ ಇದೇನಾಯಿತು ಎನ್ನುತ್ತಾ ಅತ್ತಲಿನ ಧ್ವನಿ ಕಮರಿ ಹೋಯಿತು. ಇತ್ತ ಮನೆಗೆ ಬರುತ್ತಿದ್ದಂತೆ ಕ್ಷಮಿಕ ಎದುರಾದಳು. ಅತ್ತಿಗೆ ಹೇಗಿತ್ತು ಡಿನ್ನರ್ ಎನ್ನುತ್ತಾ ಕೇಳಿದಾಗ ಮೊದಲಿನಂತೆಯೇ ನಾಜೂಕುತನ ಅವಳನ್ನು ಆವರಿಸಿತು. ಅವರೊಂದಿಗೆ ಚೆನ್ನಾಗಿ ಮಾತನಾಡಿ ರೂಮ್ ಸೇರಿದಳು. ಅವಳು ಹೋಗಿ ಫ್ರೆಶ್ ಆಗಿ ಬರುವಷ್ಟರಲ್ಲಿ ದೃಶ್ ಫೋನಿನಲ್ಲಿ ಮಾತನಾಡುತ್ತಿದ್ದ. ಅದಾದ ಕೆಲ ಹೊತ್ತಿನಲ್ಲಿ ತಾನು ಫ್ರೆಶ್ ಆಗಿ ಬಂದವ ಸೋಫಾ ಮೇಲೆ ಕುಳಿತು ಧ್ವನಿ ನೀರು ಎನ್ನುತ್ತಾ ಕೇಳಿದಾಗ, ಇದೆಲ್ಲ ಮಾಡೋಕೆ ನಾನು ನಿನ್ನ ಟಿಪಿಕಲ್ ಹೆಂಡತಿಯಲ್ಲ, ಅಷ್ಟೊಂದು ಮಾಡಲೇಬೇಕು ಅಂದರೆ ನಿನ್ನ ಗರ್ಲ್ ಫ್ರೆಂಡ್ ಕರೆಸಿಕೊಂಡು ಮಾಡಿಸಿಕೋ ಎಂದು ಹೋಗಿ ತಂದುಕೊಟ್ಟು ಮಲಗಿಬಿಟ್ಟಳು. ಕರ್ಮಕಾಂಡವೇ, ಅದು ಯಾವ ಗರ್ಲ್ ಫ್ರೆಂಡ್ ನನಗೆ ಗೊತ್ತಿಲ್ಲದವಳು, ಇವಳು ಸೃಷ್ಟಿ ಮಾಡಿಕೊಂಡು ನನ್ನ ತಲೆ ತಿನ್ನುತ್ತಿದ್ದಾಳೆ ಎಂದುಕೊಂಡ. ಆದರೂ ಇಂದಿನ ದಿನ ಅವನಿಗೆ ಬಹಳ ವಿಶೇಷವಾಗಿತ್ತು. ಸುಮ್ಮನೆ ಕೊಂಕು ಮಾತಾಡಿ ಮೂಡ್ ಹಾಳು ಮಾಡಿಕೊಳ್ಳಲು ಅವನಂತೂ ತಯಾರಿರಲಿಲ್ಲ. ಮಲಗುವಾಗ ಮತ್ತೊಮ್ಮೆ ಅವನನ್ನು ಕುರಿತು, ದೃಶ್, ನನಗೆ ಏನಾದರೂ ಹೇಳಬೇಕು ಅಂದುಕೊಂಡಿದ್ದೀಯಾ ಎಂದು ನೇರವಾಗಿ ಕೇಳಿದಳು. ದೃಶ್ ಮನಸ್ಸಲ್ಲಿ ನೂರ ಎಂಟು ಕೋಲಾಹಲ, ಒಂದಲ್ಲ ಎರಡಲ್ಲ ಸಾವಿರ ಹೇಳಬೇಕು ಎಂದುಕೊಂಡರೂ ಪರಿಸ್ಥಿತಿ ನನ್ನನ್ನು ಹೇಳಲು ಬಿಡುತ್ತಿಲ್ಲ ಎಂದುಕೊಂಡ. ಹಾಗೇನೂ ಇಲ್ಲ, ನಿನ್ನತ್ರ ಹೇಳೋದು ಏನಿದೆ ಎನ್ನುತ್ತಾ ಮಲಗಿಬಿಟ್ಟ. ಧ್ವನಿ ಮಾತ್ರ ಸ್ಫೂರ್ತಿಸುತ್ತಾ ಅವನ ನಿದ್ದೆ ಹೋದ ಮೇಲೆ ಇಡಿಯಟ್ ಎಂದು ಮೊದಲ ಬಾರಿ ಅವನಂತೆ ಬೈದಿದ್ದಳು. ನಿನ್ನ ರೋಗ ನನಗೂ ಬಂದಿದೆ, ಸತ್ಯ ಹೇಳಿದೆ ಬಚಾವ್ ನೀನು, ಇಲ್ಲ ಅಂದರೆ ಇದೇ ರೀತಿ ದಿನ ಟಾರ್ಚರ್ ಕೊಡಬೇಕಾಗುತ್ತೆ ಎಂದು ಹೇಳಿದರೂ ಅವನಿಗೆ ಇಹದ ಪರಿವಿರಲಿಲ್ಲ.
ಜೋರು ನಿದ್ದೆಯಲ್ಲಿದ್ದ ಅವನು ಅಷ್ಟು ಜೋರು ನಿದ್ದೆಯಲ್ಲಿ ಇದ್ದಿದ್ದು ಖಾತ್ರಿಪಡಿಸಿಕೊಂಡು ಅವನ ಎದೆ ಭಾಗದ ಮೇಲೆ ಇದ್ದ ಶರ್ಟ್ ಸರಿಸಿ ತನ್ನ ಅನುಮಾನ ಬಗೆಹರಿಸಿಕೊಳ್ಳಲು ನೋಡಿದಳು. ಹೌದು, ಅದೇ ಹಚ್ಚೆ. ಅರಸಿ ಎಂದು ಇದ್ದ ಪದದ ಕೆಳಗೆ ಧ್ವನಿ ಎನ್ನುವ ಅಕ್ಷರಗಳು ಗೋಚರಿಸಿದವು. ಇಷ್ಟು ಹೊತ್ತು ತಡೆದಿದ್ದ ಕಣ್ಣೀರು ಹುಮ್ಮಳಿಸಿ ಬರುತ್ತಿತ್ತು. ಭದ್ರವಾಗಿ ಎಲ್ಲಿ ಜೋರಾಗಿ ಅತ್ತು ಬಿಡುವೇನು ಎಂದುಕೊಂಡು ಬಾಯಿ ಮೇಲೆ ಕೈ ಊರಿಕೊಂಡು ಬಚ್ಚಲ ಮನೆಗೆ ಹೋಗಿ ತನ್ನ ಮನಸ್ಸು ಹಗುರಾಗುವಷ್ಟು ಅತ್ತು ಬಿಟ್ಟಳು. ಗಂಟೆಯ ತರುವಾಯ ಬಂದು ನಿದ್ದೆ ಹೋದರೂ ಅವಳು ಮಾಡಿದ ಪ್ರತಿಜ್ಞೆ ಒಂದೇ, ಸತ್ಯ ನಿನ್ನ ಬಾಯಿಂದಲೇ ಹೇಳಿಸದಿದ್ದರೆ ನಾನು ಧ್ವನಿಯಲ್ಲ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.